ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಹಿಂದಿನ ಒಂದು ವಿಡಿಯೋದಲ್ಲಿ ಈಗಾಗಲೇ ನೀವು ಕೇಂದ್ರೀಯ ಪ್ರವೃತ್ತಿಯ ಮಾಪನಗಳಲ್ಲಿ ಸರಾಸರಿಯನ್ನು ಕಲ್ತ್ಕೊಂಡಿದ್ದೀರಾ. ಹಾಗಾದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಮಧ್ಯಾಂಕ, ಕೇಂದ್ರೀಯ ಪ್ರವೃತ್ತಿ ಮಾಪನಗಳಲ್ಲಿ ಮಧ್ಯಾಂಕ ಅಂತ ಇದೆ, ಇದನ್ನು ಅಭ್ಯಾಸ ಮಾಡೋಣ. ಹಾಗಾದರೆ ಮಧ್ಯಾಂಕ ಅಂದ್ರೇನು? ಮಧ್ಯಾಂಕವು ಪ್ರಾಪ್ತಾಂಕದ ಅತಿ ಮಧ್ಯದ ಬೆಲೆಯಾಗಿರುತ್ತದೆ. ಮಧ್ಯಾಂಕದ ಬೆಲೆಯು ಪ್ರಾಪ್ತಾಂಕಗಳನ್ನು ಎರಡು ಸಮಭಾಗಗಳಾಗಿ ವಿಭಾಗಿಸುತ್ತದೆ. ಆದ್ದರಿಂದ ದತ್ತಾಂಶಗಳನ್ನು ಏರಿಕೆ ಅಥವಾ ಇಳಿಕೆ ಕ್ರಮದಲ್ಲಿ ಬರೆದು ಅವರ್ಗೀಕೃತ ದತ್ತಾಂಶಗಳ ಮಧ್ಯಾಂಕವನ್ನು ಈ ರೀತಿ ಕಂಡುಹಿಡಿಯಬಹುದು. ಅಂದರೆ ವರ್ಗೀಕೃತ ರೂಪದಲ್ಲಿರೋದಲ್ಲ, ಅವರ್ಗೀಕೃತ ರೂಪದಲ್ಲಿ ಒಂದು ದತ್ತಾಂಶಗಳನ್ನು ಕೊಡ್ತಾರೆ. ಅಂದರೆ ಉದಾಹರಣೆಗೆ 20, 24, 30, 42, 54, 64, 70, 80, 90 ಹೀಗೆ ಏನಾದರೂ ಸಾಲಾಗಿ ಕೊಟ್ಟಿರ್ತಾರೆ. ಅದು ವರ್ಗೀಕರಣ ಅಲ್ಲ, ಈಗಾಗಲೇ ಇದನ್ನು ಈ ಪಾಠದ ಪ್ರಾರಂಭದಲ್ಲಿ ನಿಮಗೆ ಹೇಳಲಾಗಿದೆ, ವರ್ಗೀಕೃತ ದತ್ತಾಂಶ ಅಂದ್ರೇನು, ಅವರ್ಗೀಕೃತ ದತ್ತಾಂಶ ಅಂದ್ರೇನು ಅಂತ. ಹೀಗೆ ಕೊಟ್ಟರೆ ಅದನ್ನು ಏರಿಕೆ ಕ್ರಮದಲ್ಲಿ ಅಥವಾ ಇಳಿಕೆ ಕ್ರಮದಲ್ಲಿ ಬರ್ಕೋಬೇಕು ಫಸ್ಟು, ಆಮೇಲೆ ಅದರ ಮಧ್ಯದ ಬೆಲೆ ಕಡೆ ಗಮನ ಕೊಡಬೇಕು. ಈಗ ಮುಂದೆ ನೋಡೋಣ. ಪ್ರಾಪ್ತಾಂಕಗಳ ಸಂಖ್ಯೆ n ಬೆಸ ಸಂಖ್ಯೆ ಆದಾಗ ಏನು ಮಾಡಬೇಕು? ಪ್ರಾಪ್ತಾಂಕಗಳ ಸಂಖ್ಯೆ ಬೆಸ ಸಂಖ್ಯೆಯಲ್ಲಿದ್ದಾಗ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯಾವ ರೀತಿ? ಉದಾಹರಣೆ ತಗೊಳ್ಳುವ ಈಗ ನೋಡಿ, ಈಗ ಇಲ್ಲಿ ಪ್ರಾಪ್ತಾಂಕಗಳನ್ನು ಕೊಟ್ಟಿದ್ದಾರೆ. ಉದಾಹರಣೆಗೆ 1, 2, 3, 4, 5, 6, 7, 8, 9, 10, 11, 12, 13 ಪ್ರಾಪ್ತಾಂಕಗಳನ್ನು ಕೊಟ್ಟಿದ್ದಾರೆ. ನಾನೀಗ 13 ಪ್ರಾಪ್ತಾಂಕಗಳನ್ನು ಇಳಿಕೆ ಕ್ರಮದಲ್ಲಿ ಬರ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಏರಿಕೆ ಕ್ರಮದಲ್ಲಾದರೂ ಬರ್ಕೊಳ್ಳಿ ಅಥವಾ ಇಳಿಕೆ ಕ್ರಮದಲ್ಲಿ ಆದರೂ ಬರ್ಕೊಳ್ಳಿ. ಇಳಿಕೆ ಕ್ರಮ ಅಂದರೆ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯವರೆಗೂ ಬರ್ಕೊಂಡಿದ್ದೀನಿ. ಈಗ ಪ್ರಾಪ್ತಾಂಕಗಳ ಸಂಖ್ಯೆ n, n ಅಂದರೆ 1, 2, 3, 4, 5, 6, 7, 8, 9, 10, 11, 12, 13 ಇದೆ. ಅಂದರೆ n ಬೆಲೆ 13 ಉಂಟು.
ಅರ್ಥ ಆಯ್ತಾ? ಎನ್ ಬೆಲೆ 13 ಇದೆ ಅಂದರೆ ಏನಾಯಿತು? 13 ಇದೆ ಅಂದರೆ 13 ಪ್ಲಸ್ 1 ಅಂದರೆ 14 ಭಾಗಿಸು 2. 14ರಲ್ಲಿ 2, 14ನ್ನು 2ರಿಂದ ಭಾಗಿಸಿದ್ರೆ ಎಷ್ಟು? 7. ಹಾಗಾದರೆ 7ನೇ ಪ್ರಾಪ್ತಾಂಕ ಯಾವ್ದು ನೋಡುವ? 1 2 3 4 5 6 7. ನೋಡಿ, ಇದೇ ಮಧ್ಯಾಂಕ. ಈ ಬೆಲೆಯನ್ನು ಸರಿಯಾದ ಮಧ್ಯದ ಬೆಲೆ ಅಂತ ಕರಿತೀವಿ. ನೋಡಿ, ಯಾಕೆ ಸರಿಯಾದ ಮಧ್ಯದ ಬೆಲೆ? ನೋಡಿ, ಈ ಮಧ್ಯದ ಬೆಲೆ ಈ ಕಡೆ ನೋಡಿ 1 2 3 4 5 6 ಜನ ಇದ್ದಾರೆ. ಈ ಮಧ್ಯದ ಬೆಲೆ ಈ ಕಡೆ 1 2 3 4 5 6 ಜನ ಇದ್ದಾರೆ. ಹಾಗಾಗಿ ಏರಿಕೆ ಕ್ರಮ ಅಥವಾ ಇಳಿಕೆ ಕ್ರಮದಲ್ಲಿ ಬರ್ಕೊಂಡು ಸರಿಯಾದ ಮಧ್ಯದ ಬೆಲೆಯನ್ನು ಆರಿಸ್ಬೋದು. ಅಥವಾ ಸುಲಭ ವಿಧಾನ ಅಂದರೆ ಇದು ಬೆಸ ಸಂಖ್ಯೆಯಲ್ಲಿದ್ದರೆ ಆ ಬೆಸ ಸಂಖ್ಯೆಯನ್ನು 1ರಿಂದ ಕೂಡಿಸಿ 2ರಿಂದ ಭಾಗಿಸ್ಬಿಟ್ರೆ ಅಷ್ಟನೇ ಪ್ರಾಪ್ತಾಂಕದ ಮೌಲ್ಯ. ಅಂದರೆ ಇಲ್ಲಿ ಎಷ್ಟು ಬಂತು? 13 ಪ್ಲಸ್ 1 14 ಭಾಗಿಸು 2 7, 7ನೇ ಪ್ರಾಪ್ತಾಂಕ ಇದು ಆಗತ್ತೆ. ಹಾಗಾದರೆ ಇದೇ ಪ್ರಾಪ್ತಾಂಕಗಳ ಸಂಖ್ಯೆ n ಸಮಸಂಖ್ಯೆ ಆದರೆ ಏನು ಮಾಡಬೇಕು? ಮುಂದೆ ನೋಡುವ. ಪ್ರಾಪ್ತಾಂಕಗಳ ಸಂಖ್ಯೆ ಸಮಸಂಖ್ಯೆಯಲ್ಲಿದ್ದರೆ ಏನು ಮಾಡಬೇಕು? ಇಲ್ಲಿ ನೋಡಿ, n ಸಮಸಂಖ್ಯೆ ಆದಾಗ n ಭಾಗಿಸು ಎರಡನೇ ಪ್ರಾಪ್ತಾಂಕ ಅಂದರೆ n ಭಾಗಿಸು 2 ಅಂದರೆ ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಈಗ n ನೋಡಿ, ಏರಿಕೆ ಕ್ರಮದಲ್ಲಿ ಬರ್ಕೊಂಡಿದ್ದೀನಿ. ಈಗ ಏರಿಕೆ ಅಥವಾ ಇಳಿಕೆ ಯಾವ್ದು ಬೇಕಾದ್ರೂ ಮಾಡ್ಬೋದು ನೀವು. 1 2 3 4 5 6 7 8 9 10 11 12 13 14 15 16. ಹಾಗಾದರೆ n ಬೆಲೆ ಎಷ್ಟಿದೆ? 16 ಇದೆ. ಹಾಗಾದರೆ ಮಧ್ಯಾಂಕ ಕಂಡುಹಿಡಿಬೇಕಾದ್ರೆ ಏನು ಮಾಡಬೇಕು? n ಭಾಗಿಸು 2, 16 ಭಾಗಿಸು 2 ಎಷ್ಟಾಯಿತು? 16 ಭಾಗಿಸು 2 8. 8 ಮತ್ತು 16 ಭಾಗಿಸು 2 ಪ್ಲಸ್ 1, 16 ಭಾಗಿಸು 2 ಅಂದರೆ 8 ಬಂತು. 8 ಪ್ಲಸ್ 1 9. ನೋಡಿ, 8ನೇ ಮತ್ತು 9ನೇ ಪ್ರಾಪ್ತಾಂಕಗಳ ಸರಾಸರಿ ಅಂದರೆ 8ನೇ ಪ್ರಾಪ್ತಾಂಕ ಯಾವುದು? 1 2 3 4 5 6 7 8 ಮತ್ತು 9. 9ನೇ ಪ್ರಾಪ್ತಾಂಕಗಳ ಸರಾಸರಿ ಅಂದರೆ ಇವೆರಡು ಎಷ್ಟು ಬೆಲೆ ಉಂಟೋ ಅವೆರಡನ್ನು ಕೂಡಿಸಿ ಸರಾಸರಿ ಅಂದರೆ ಈಗಾಗಲೇ ಹೇಳಿದ್ದೀನಿ, ಪ್ರಾಪ್ತಾಂಕಗಳನ್ನು ಕೂಡಿಸಿ 2ರಿಂದ ಬಾಕ್ಸ್. ನೋಡಿ, ಇಲ್ಲಿ 2ರಿಂದ ಬಾಗಿಸ್ಬೇಕಿದು, ಎರಡನ್ನೇ ಕೂಡಿಸಿದ್ರಲ್ವ, ಹಾಗಾಗಿ 2ರಿಂದ ಬಾಗಿಸ್ಬೇಕಾಗ್ತದೆ. ಸರಾಸರಿ ಮಾಡಿದ್ರೆ ಏನು ಉತ್ತರ ಬರುತ್ತೋ ಅದು ಮಧ್ಯಾಂಕ ಆಗಿರುತ್ತೆ. ಅರ್ಥ ಆಯ್ತಾ? ಈಗ ಒಂದು ಸಮಸ್ಯೆಯನ್ನು ತೆಗೆದುಕೊಳ್ಳೋಣ, ನಿಮ್ಗೆ ಅರ್ಥ ಆಗುತ್ತೆ. ಉದಾಹರಣೆ 12, ನಿಮ್ಮ ಪುಸ್ತಕದಲ್ಲಿ ಉದಾಹರಣೆ 12, 9ನೇ ತರಗತಿ ಪುಸ್ತಕದಲ್ಲಿ ಒಂದು ತರಗತಿಯ 9 ವಿದ್ಯಾರ್ಥಿಗಳ ಎತ್ತರಗಳು ಸೆಂಟಿಮೀಟರ್ಗಳಲ್ಲಿ ಕೊಟ್ಟಿದ್ದಾರೆ, ಈ ಕೆಳಗಿನಂತಿವೆ. 9 ವಿದ್ಯಾರ್ಥಿಗಳ ಸರಾಸರಿ ಕೊಟ್ಟಿದ್ದಾರೆ, ಸಾರಿ ಸರಾಸರಿಯ ಎತ್ತರಗಳನ್ನು ಕೊಟ್ಟಿದ್ದಾರೆ.
155 centimetre, 160 centimetre, 145 centimetre, 149 centimetre, 150, 147, 152, 144, 148. ಈ ದತ್ತಾಂಶಗಳ ಮಧ್ಯಾಂಕವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ವಿದ್ಯಾರ್ಥಿಗಳೇ, ಈ ಹಿಂದೆ ನಾವು ಚರ್ಚಿಸಿದಂತೆ ದತ್ತಾಂಶಗಳ ಮಧ್ಯಾಂಕವನ್ನು ಕಂಡುಹಿಡಿಯಬೇಕಾದರೆ ಮೊದಲಿಗೆ ಆ ಒಂದು ದತ್ತಾಂಶಗಳನ್ನು ಏರಿಕೆ ಕ್ರಮ ಅಥವಾ ಇಳಿಕೆ ಕ್ರಮದಲ್ಲಿ ಬರ್ಕೋಬೇಕು. ನೋಡಿ, ನಾನು ಬರ್ಕೋತೀನಿ. ಇದರಲ್ಲಿ ಕಡಿಮೆ ಇರೋದು ಯಾವುದು? 144. ನಾನು ಏರಿಕೆ ಕ್ರಮದಲ್ಲಿ ಬರ್ಕೋತಾ ಇದ್ದೀನಿ. ಮೊದಲಿಗೆ ದತ್ತಾಂಶಗಳನ್ನು ಏರಿಕೆ ಕ್ರಮದಲ್ಲಿ ಬರೆದಾಗ 144, ನೋಡಿ ನೆಕ್ಸ್ಟ್ 145 ಇದೆ, ಆಮೇಲೆ 147, ಆಮೇಲೆ 148, 149, 150, 152, 155, 160. ನೋಡಿ, ಈಗ ಏರಿಕೆ ಕ್ರಮದಲ್ಲಿ ಬರ್ಕೊಂಡಿದ್ದೀನಿ. ಹಾಗಾದರೆ ಎಷ್ಟು ದತ್ತಾಂಶಗಳಿವೆ, ಪ್ರಾಪ್ತಾಂಕಗಳಿವೆ ನೋಡಿ. 1, 2, 3, 4, 5, 6, 7, 8, 9. ದತ್ತಾಂಶಗಳು ಬೆಸ ಸಂಖ್ಯೆಯಲ್ಲಿದ್ದರೆ ಸೂತ್ರ ಏನಿದೆ ನಮಗೆ? n plus ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ 9 ಇದೆ, ಇದು ಬೆಸ ಸಂಖ್ಯೆಯಾಗಿದೆ. ಆದ್ದರಿಂದ ಸೂತ್ರ ಯಾವುದು? n plus 1 ಭಾಗಿಸು 2. ಅರ್ಥ ಆಯ್ತಾ? ಹಾಗಾದರೆ n plus 1 ಭಾಗಿಸು 2 ಅಂದರೆ n ಬರೋಬ್ಬರ 9, ಟೋಟಲ್ 9 ಸಂಖ್ಯೆ ಇದೆ. 9 ಪ್ಲಸ್ 1 ಭಾಗಿಸು 2, 9 ಪ್ಲಸ್ 1 ಭಾಗಿಸು 2. ಹಾಗಾದರೆ 9 ಪ್ಲಸ್ 1 ಎಷ್ಟಾಗತ್ತೆ? 9 1 10, 10 ಭಾಗಿಸು 2, 10 ಭಾಗಿಸು 2. 10 ಭಾಗಿಸು 2 ಮಾಡಿದ್ರೆ ಎಷ್ಟಾಗತ್ತೆ? 10ನ 2 ಭಾಗಿಸ್ರೆ 5. ಐದನೇ ಪ್ರಾಪ್ತಾಂಕ. ನೋಡಿ, ಐದನೇ ಪ್ರಾಪ್ತಾಂಕ ಯಾವುದಪ್ಪ ನೋಡುವ. 1, 2, 3, 4, 5. ಹಾಗಾದರೆ ಇಷ್ಟರಲ್ಲಿ ಐದನೇ ಪ್ರಾಪ್ತಾಂಕ ಯಾವುದಾಗ್ತದೆ? 149. ಆದ್ದರಿಂದ ಕೊಟ್ಟ ದತ್ತಾಂಶಗಳ ಮಧ್ಯಾಂಕ 149 ಸೆಂಟಿಮೀಟರ್. ವಿದ್ಯಾರ್ಥಿಗಳೇ, ಈಗ ನಾವು ಮುಂದಿನ ಇದಕ್ಕೆ ಹೋಗೋಣ. ರೂಢಿ ಬೆಲೆ. ರೂಢಿ ಬೆಲೆ ಅಂದರೆ ಏನು ನೋಡೋಣ.
ಬಹುಲಕ ಅಥವಾ ರೂಢಿ ಬೆಲೆಯು, ಇದನ್ನು ಬಹುಲಕ ಅಂತಲೂ ಕರೀತಾರೆ ರೂಢಿ ಬೆಲೆಗೆ, ದತ್ತಾಂಶಗಳಲ್ಲಿ ಅತಿ ಹೆಚ್ಚು ಸಲ ಪುನರಾವರ್ತನೆಯಾಗುವ ಪ್ರಾಪ್ತಾಂಕವಾಗಿರುತ್ತದೆ. ಅಂದರೆ ಅತಿ ಹೆಚ್ಚು ಆವೃತ್ತಿ ಹೊಂದಿರುವ ಪ್ರಾಪ್ತಾಂಕವನ್ನು ಬಹುಲಕ ಅಥವಾ ರೂಢಿ ಬೆಲೆ ಎನ್ನುತ್ತೇವೆ. ಇಲ್ಲಿ ನೋಡಿ, ಇಲ್ಲೊಂದು ದತ್ತಾಂಶಗಳನ್ನು ಕೊಟ್ಟಿದ್ದಾರೆ, 7, 8, 8, 9, 10. ಈ ದತ್ತಾಂಶಗಳಲ್ಲಿ ಅತಿ ಹೆಚ್ಚು ಸಲ ನೋಡಿ, ಅತಿ ಹೆಚ್ಚು ಸಲ ಪುನರಾವರ್ತನೆಯಾಗಿರೋದು ಯಾವುದು? 7 ಆಗಿದೆಯಾ? 7 ಇನ್ನೊಂದು ಸತಿ ಇದೆಯಾ? ಇಲ್ಲ, 8 ಉಂಟು. ಹಾಗಾಗಿ ಅತಿ ಹೆಚ್ಚು ಸಲ ಪುನರಾವರ್ತನೆಯಾಗಿರುವ ಪ್ರಾಪ್ತಾಂಕ 8. ಆದ್ದರಿಂದ ರೂಢಿ ಬೆಲೆ 8. ಹಾಗಾದರೆ ಈ ದತ್ತಾಂಶಗಳ ರೂಢಿ ಬೆಲೆ ಎಷ್ಟು? 8. ಅರ್ಥ ಆಯ್ತಾ? ಈಗ ನೆಕ್ಸ್ಟ್, ಬಹುಲಕ ಅಂದರೆ ಏನು? ಬೇರೆ ಏನೂ ಅಲ್ಲ, ಕೊಟ್ಟಿರೋ ದತ್ತಾಂಶಗಳಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗಿರೋದು ರೂಢಿ ಬೆಲೆ. ಹಾಗಾದರೆ ಇದರಲ್ಲಿ 4, 7, 10, 10, 10. ಹಾಗಾದರೆ ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗಿರೋದು ಯಾವುದು? 10, 10, 10. ಹಾಗಾಗಿ ಈ ಮೇಲಿನ ದತ್ತಾಂಶಗಳಲ್ಲಿ ಅತಿ ಹೆಚ್ಚು ಸಲ ಪುನರಾವರ್ತನೆಯಾಗಿರುವ ಪ್ರಾಪ್ತಾಂಕ 10. ಆದ್ದರಿಂದ ರೂಢಿ ಬೆಲೆ 10. ಅರ್ಥ ಆಯ್ತಾ ವಿದ್ಯಾರ್ಥಿಗಳೇ? ಈಗ ಹೇಳಿ, ರೂಢಿ ಬೆಲೆ ಕಂಡುಹಿಡಿಯಲಿಕ್ಕೆ ಕೆಲವೇ ಕೆಲವು ಪ್ರಾಪ್ತಾಂಕಗಳನ್ನು ಕನ್ಸಿಡರ್ ಮಾಡ್ಕೋಬೇಕು. ಅಂದರೆ ಎಲ್ಲ ಪ್ರಾಪ್ತಾಂಕಗಳ ಅವಶ್ಯಕತೆ ಇಲ್ಲ. ಕೆಲವೇ ಕೆಲವು ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗಿರೋದು ಕೆಲವೇ ಪ್ರಾಪ್ತಾಂಕ ಆಗಿರುತ್ತೆ. ಹಾಗಾಗಿ ಅವುಗಳ ಗಣನೆಗೆ ತೆಗೆದುಕೊಂಡ್ರೆ ರೂಢಿ ಬೆಲೆ ಆಗುತ್ತೆ. ಮಧ್ಯಾಂಕ ಅಂದರೂ ಹಾಗೆ, ಏರಿಕೆ ಕ್ರಮದಲ್ಲೋ ಅಥವಾ ಇಳಿಕೆ ಕ್ರಮದಲ್ಲಿ ಬರೆದು ಮಧ್ಯದಲ್ಲಿ ಸರಿಯಾದ ಮಧ್ಯದ ಬೆಲೆ ಆದ್ದರಿಂದ ಮಧ್ಯದ ಬೆಲೆಗಷ್ಟೇ ಪ್ರಾಧಾನ್ಯತೆ ಸಿಗುತ್ತೆ. ಆದರೆ ಸರಾಸರಿ ಹಾಗಲ್ಲ. ಸರಾಸರಿ ಅಂದರೆ ಎಲ್ಲ ಪ್ರಾಪ್ತಾಂಕಗಳನ್ನು ಗಣನೆಗೆ ತೆಗೆದುಕೊಂಡು ಪ್ರಾಪ್ತಾಂಕಗಳನ್ನು ಕೂಡಿಸ್ಕೊಂಡು ಆ ಪ್ರಾಪ್ತಾಂಕಗಳ ಸಂಖ್ಯೆಯಿಂದ ಭಾಗಿಸ್ಬೇಕಾಗತ್ತೆ. ಹಾಗಾಗಿ ಕೇಂದ್ರೀಯ ಪ್ರವೃತ್ತಿಯ ಅಳತೆಗಳಲ್ಲಿ ಅತಿ ಹೆಚ್ಚು ಒಳ್ಳೆಯ ಬಲಿಷ್ಠವಾದ ಮತ್ತು ಸುಸ್ಪಷ್ಟವಾದ ಅಳತೆ ಯಾವುದು ಅಂದರೆ ಸರಾಸರಿ. ಯಾಕಂದರೆ ಎಲ್ಲ ಪ್ರಾಪ್ತಾಂಕಗಳನ್ನು ಗಣನೆಗೆ ತೆಗೆದುಕೊಂಡಿರ್ತೇವೆ. ಅದೇ ಮಧ್ಯಾಂಕ ಮತ್ತು ರೂಢಿ ಬೆಲೆ ಉಳಿದ ಪ್ರಾಪ್ತಾಂಕಗಳಿಗೆ ಪ್ರಾಧಾನ್ಯತೆಯನ್ನು ಕೊಡುವುದು ಅವಶ್ಯಕತೆ ಇರುವುದಿಲ್ಲ. ವಿದ್ಯಾರ್ಥಿಗಳೇ, ಈಗ ನೀವು ನಿಮ್ಮ ಅಭ್ಯಾಸ ಪುಸ್ತಕದ ಲೆಕ್ಕಗಳ ಕಡೆ ಗಮನ ಕೊಡಿ. ಅದರಲ್ಲಿ ಏನಾದರೂ ತೊಂದರೆ ಇದ್ದರೆ ಕಮೆಂಟ್ಸ್ ಮಾಡಿ ಮತ್ತು ಮುಂದಿನ ಒಂದು ವಿಡಿಯೋದಲ್ಲಿ ಈ ಎಲ್ಲ ವಿಡಿಯೋಗಳಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಣ. ಧನ್ಯವಾದಗಳು.